ಜೈ ವಾಲ್ಮೀಕಿ, ಜೈ ವಾಲ್ಮೀಕಿ, ಜೈ ವಾಲ್ಮೀಕಿ! ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಎಸ್ ಟಿ ಸಾಹೇಬ್ರಿಗೆ, ಎಸ್ ಟಿ ಸಾಹೇಬ್ರಿಗೆ.
ಒಂದು ಗೌಡಗೆರೆ ಹೋಬಳಿಯ ತಾವರೆಕೆರೆ ತಾವರೆಕೆರೆ ಗ್ರಾಮದ ಎಲ್ಲ ಮುಖಂಡರುಗಳಿಗೆ ಹಾಗೂ ಯುವಕ ಮಿತ್ರರಿಗೆ ಸ್ವಾಗತಿಸುತ್ತಾ, ಇಂದು ಗೌಡಗೆರೆ ಹೋಬಳಿಯ ಒಂದು ಏನು ವಾಲ್ಮೀಕಿ ಜಯಂತ್ಯೋತ್ಸವ ಇದೆ. ದಿನಾಂಕ ಹದಿನೆಂಟು ಹತ್ತು ಎರಡು ಸಾವಿರದ ಇಪ್ಪತ್ತೈದರ ಶನಿವಾರದಂದು ಒಂದು ಅದ್ಧೂರಿಯ ಒಂದು ಮಹರ್ಷಿ ವಾಲ್ಮೀಕಿ ಜಯಂತ್ಯೋತ್ಸವ ನಮ್ಮ ಎಲ್ಲ ತಾಲ್ಲೂಕಿನ ಸರ್ವ ಒಂದು ವಾಲ್ಮೀಕಿ ಸಮಾಜದ ವತಿಯಿಂದ ಒಂದು ಹಮ್ಮಿಕೊಂಡಿರುವ ಬೃಹತ್ತಾಕಾರದಂಥ ಒಂದು ವಾಲ್ಮೀಕಿ ಜ- ಜಯಂತ್ಯೋತ್ಸವಕ್ಕೆ ತಾವುಗಳು ಎಲ್ಲರೂ ಮನೆ ಮನೆಗೂ ವಿಚಾರಗಳನ್ನು ಮುಟ್ಟಿಸಿ, ಮನೆ ಮನೆಯಿಂದ ಎಲ್ಲ ಹೆಣ್ಮಕ್ಳು ಆರತಿ ಸಮೇತ ಆ, ಶಿರಾಗೆ ಬೆಳಿಗ್ಗೆ ಬೆಳಿಗ್ಗೆನೇ ಬರಬೇಕಾಗಿ ಅವತ್ತೆಲ್ಲನ ಶಿರಾದಲ್ಲಿ ಆ, ಮೆರವಣಿಗೆ ಇರುತ್ತೆ. ವಾಲ್ಮೀಕಿಯ ಒಂದು ಭಾವಚಿತ್ರ ಮೆರವಣಿಗೆ ಇರುತ್ತೆ. ಆಮೇಲೆ ಬರಗೂರು ರಾಮಚಂದ್ರಪ್ಪ ಬಯಲು ಮಂದಿರದಲ್ಲಿ ಕ ಕಾರ್ಯಕ್ರಮ ಇರುತ್ತೆ. ಹಲವಾರು ಗಣ್ಯಾತಿ ಗಣ್ಯರು ಈ ಆ ಕಾರ್ಯಕ್ರಮಕ್ಕೆ ಆಗಮಿಸ್ತಾರೆ. ನಾವು ಏಕೆಂದರೆ ನಮ್ಮ ತಾಲೂಕಲ್ಲಿ ಜನಸಂಖ್ಯೆ ನಮ್ಮದು ಜಾಸ್ತಿ ಇದ್ರೂ ನಾವು ಎಲ್ಲೋ ಇಲ್ಲೋರ್ ಥರ ಎಲ್ಲೋ ಒಂದು ಕಡೆ ಮೂಲೆ ಗುಂಪಾಗಿದ್ದೀವಿ ಅನ್ನಿಸ್ತಾ ಇದೆ. ಏಕೆಂದರೆ ಸಂಘಟನೆಯ ಕೊರತೆಯಿಂದಾಗಿ. ಈಗೆಲ್ಲ ಸಂಘಟಿತರಾಗಿ ಶಿರಾಕ್ ಬಂದು ನಾವು ನಾವು ಈ ತಾಲೂಕಲ್ಲಿ ನಾವು ನಮ್ಮದು ಒಂದು ಪ್ರಬಲ ಸಮುದಾಯ ಅನ್ನೋದನ್ನ ನಾವು ತೋರಿಸ್ಬೇಕಾಗಿದೆ. ಹಾಗಾಗಿ ದಯವಿಟ್ಟು ಎಲ್ಲರೂ ಯಾವುದೇ ಪಕ್ಷ ಅಲ್ವಾ, ಯಾವ ಪಕ್ಷಾತೀತವಾಗಿ ತಾವುಗಳು ಎಲ್ಲರೂ ಒಟ್ಟುಗೂಡಿ ಎಲ್ಲರೂ ಮಹರ್ಷಿ ವಾಲ್ಮೀಕಿ ಜಯಂತಿ ನಮ್ಮ ಜಯಂತಿ ಅಂದ್ಕೊಂಡು, ನಮ್ಮ ಮನೆಯ ಕೆಲಸ ಅಂದ್ಕೊಂಡು ತಾವುಗಳೆಲ್ಲ ಆಗಮಿಸಬೇಕು. ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಬೇಡಿಕೊಳ್ಳುತ್ತೇನೆ. ದಯವಿಟ್ಟು ಯಾರು ಮಿಸ್ ಮಾಡ್ಕೋಬೇಡಿ. ದಯವಿಟ್ಟು ಎಲ್ಲರೂ ಬರಬೇಕಾಗಿ ತಮ್ಮಲ್ಲಿ ಕಳಕಳಿಯ ಮನವಿ ಮಾಡುತ್ತೇನೆ. ಜೈ ವಾಲ್ಮೀಕಿ.
ಸಮುದಾಯ ಇದೆ. ನಿಮಗೆಲ್ಲ ತಿಳಿದಿರುವ ಹಾಗೆ ಹದಿನೆಂಟು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಶನಿವಾರದಂದು ತಾಲೂಕಿನಾದ್ಯಂತ ಎಲ್ಲ ವಾಲ್ಮೀಕಿ ಸಮುದಾಯದ ವತಿಯಿಂದ ವಾಲ್ಮೀಕಿ ಜಯಂತ್ಯೋತ್ಸವವನ್ನು ತಾಲೂಕು ಮಟ್ಟದಲ್ಲಿ ಹಮ್ಮಿಕೊಂಡಿದ್ದು, ತಾವೆಲ್ಲ ಈ ಗ್ರಾಮಕ್ಕೆ ತಾಲೂಕಿನ ಎಲ್ಲ ಮುಖಂಡರು, ಸರ್ವ ಪಕ್ಷದ ಮುಖಂಡರು, ಸಮುದಾಯದ ಮುಖಂಡರುಗಳೆಲ್ಲ ಬಂದು ನಿಮ್ಮ ಗ್ರಾಮಕ್ಕೆ ನೀವೆಲ್ಲರೂ ಸಹ ವಿಜೃಂಭಣೆಯಿಂದ ಆ ದಿನ ಈ ತಾಲೂಕು ವಾಲ್ಮೀಕಿ ಮಹರ್ಷಿ ಜಯಂತ್ಯೋತ್ಸವದಲ್ಲಿ ಪಾಲ್ಗೊಳ್ಬೇಕು ಅಂತ ಹೇಳಿ ನಾವೆಲ್ಲ ಇಲ್ಲಿ ಬಂದಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಆಸೀನರಾಗಿರ್ತಕ್ಕ ಪ್ರೆಸೆನ್ಸ್ ಇರ್ತಕ್ಕಂಥ ಎಲ್ಲ ನನ್ನ ಸುಮಿತ್ರರು ಮತ್ತು ಮುಖಂಡರಿಗೆಲ್ಲರಿಗೂ ಸ್ವಾಗತವನ್ನು ಕೋರ್ತೇನೆ.
ಇಂದು ನಿಮಗೆಲ್ಲ ತಿಳಿದಿರುವ ಹಾಗೆ ಇಡೀ ತಾಲೂಕು ಮಟ್ಟದಲ್ಲಿ ಪ್ರತಿ ಒಂದೊಂದು ಗ್ರಾಮಕ್ಕೂ ಹೋಗಿ ಎಲ್ಲರಿಗೂ ಆಹ್ವಾನ ಕೊಡ್ತಾ ಇದ್ದೀವಿ. ಹುಲ್ಲಳ್ಳಿ ಗ್ರಾಮದಲ್ಲೂ ಸಹ ಅತಿ ಹೆಚ್ಚಿನ ಸಂಖ್ಯೆ, ಎಷ್ಟು ಸಂಖ್ಯೆ ಇದೆಯೋ ಅಷ್ಟೂ ಸಂಖ್ಯೆ ಅವತ್ತು ನೀವೆಲ್ಲನ ನಾವು ಶಿರಾಕ್ ಬಂದಿರಬೇಕು. ಹೆಣ್ಮಕ್ಳಾಗ್ಲಿ ಗಂಡ್ಮಕ್ಳಾಗ್ಲಿ ಮಹಿಳಾ ಸಂಘಗಳಾಗ್ಲಿ ಎಲ್ಲರೂ ಸಹ ಈಗ ಬಂದು ಈ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಯಶಸ್ವಿಯಾಗಿ ಮಾಡಿಕೊಡ್ಬೇಕು. ಇದು ಸ್ವಾಭಿಮಾನದ ಸಮಾವೇಶ ಅಂತೇಳಿ ನಾವೆಲ್ಲ ಭಾವಿಸಿದ್ದೀವಿ. ತಾವೆಲ್ಲರ ಶಕ್ತಿಯಾಗಿ ನಮಗೆ ನಿಲ್ಲಬೇಕು ಅಂತ ಹೇಳಿ ಹುಲ್ಲಳ್ಳಿ ಗ್ರಾಮದ ಎಲ್ಲ ನಮ್ಮ ಮಿತ್ರರನ್ನ ನಾನು ಕೇಳ್ಕೊಂಡು.
ಈ ದಿನ ಹದಿನೆಂಟನೇ ತಾರೀಕು ಶಿರಾದಲ್ಲಿ ನಡೆಯುವಂಥ ವಾಲ್ಮೀಕಿ ಜಯಂತಿಗೆ ಆಹ್ವಾನ ನೀಡೋದಕ್ಕೆ ಬಂದಿರುವಂಥ ಎಲ್ಲ ನಮ್ಮ ಜನಾಂಗದ ಮುಖಂಡರಿಗೆ ಮತ್ತೊಮ್ಮೆ ಸ್ವಾಗತಿಸುತ್ತಾ, ಏನು ಅಂದರೆ ಇದೊಂದು ಶಕ್ತಿ ಪ್ರದರ್ಶನ ನಮ್ಮ ವಾಲ್ಮೀಕಿ ಜಯ ಜನಾಂಗದ ಒಂದು ಅದೃಷ್ಟನೇ ಅನ್ಕೋಬೋದು. ಯಾಕೆಂದರೆ ಇದುವರೆಗೂ ನಮ್ಮ ಜನಾಂಗದವರು ಎಲ್ಲೂ ನಮ್ಮ ಸಮುದಾಯದವರು ಒಂದು ಶಕ್ತಿ ಪ್ರದರ್ಶನ ಮಾಡಿಲ್ಲ. ಇದೊಂದು ಉತ್ತಮವಾದಂಥ ಅವಕಾಶ. ಇದಕ್ಕೆ ಕರೆ ಕೊಟ್ಟಿರುವಂಥ ನಿಮಗೆ ಹಣ ಒಳ್ಳೆ ಒಂದು ಕೆಲಸ ಮಾಡ್ತಾ ಇದ್ದೀರಿ. ಯಾಕೆಂದರೆ ನಮ್ಮ ಜನಾಂಗದವರು ಇದ್ದೀವಿ, ನಾವೆಲ್ಲ ಒಂದು ಮೂಲೆ ಗುಂಪಾಗಿದ್ದೀವಿ. ಆದರೆ ನಮ್ಮ ಜನಾಂಗದವರು ಮುಂದೆ ಬರ್ತಾ ಇಲ್ಲ, ಯಾವುದೇ ಕಾರ್ಯಕ್ರಮಕ್ಕಾಗಲಿ ಯಾವುದೇ ಒಂದು ಇದಕ್ಕಾಗಲಿ ಬರ್ತಾ ಇಲ್ಲ. ಇವತ್ತೊಂದು ಅದ್ಭುತವಾದ ಒಂದು ಶಕ್ತಿ ಪ್ರದರ್ಶನ ನಾವು ಶಿರಾ ತಾಲೂಕಿನಲ್ಲಿ ವಾಲ್ಮೀಕಿ ಜಯಂತಿಯಲ್ಲಿ ತೋರಿಸ್ಬೇಕು. ನಮ್ಮ ಶಿರಾ ತಾಲೂಕು ನಮ್ಮ ಜನಾಂಗ ಏನು ಅನ್ನೋದು ನಾವು ಅವರಿಗೆ ಪ್ರ ಪ್ರದರ್ಶನ ಮುಖಾಂತರ ನಾವು ತೋರಿಸಿ ಇದೊಂದು ಯಶಸ್ವಿ ಮಾಡಬೇಕು. ಇವತ್ತು ಯುವಕರು ಮುಂದೆ ಬರಬೇಕು. ಯಾಕೆಂದರೆ ನಮ್ಮ ಜನಾಂಗದವರು ಒಳ್ಳೊಳ್ಳೆ ಎಜುಕೇಟೆಡ್ ಇದ್ದಾರೆ, ಒಳ್ಳೊಳ್ಳೆ ಕೆಲಸದಲ್ಲಿದ್ದಾರೆ. ಆದರೂ ಸಹ ಏನು ಅಂದರೆ ಮೂಲೆ ಗುಂಪಾಗಿದ್ದೀವಿ, ನಾವೆಲ್ಲ ಒಂದು ಕಡೆ ಮೂಲೆ ಗುಂಪಾಗಿದ್ದೀವಿ. ಬೇರೆಯವರು ಜನಾಂಗನ ನೋಡಿ ನಾವು ಬೆಳಿಬೇಕಾಗಿದೆ. ಇವತ್ತು ನಮಗೆ ಒಂದು ಅವಕಾಶ ಸಿಕ್ಕಿದೆ. ಎಲ್ಲರಿಗೂ ನಾನು ಹೇಳೋದೊಂದು ಇಷ್ಟೇ, ಇವತ್ತೊಂದು ಅದು ಒಳ್ಳೆ ಅವಕಾಶ ಸಿಕ್ಕಿದೆ. ನಮ್ಮ ಜನಾಂಗದವರು ಹೋಗಿ ನಾವು ಒಂದು ಒಳ್ಳೆ ಇದೊಂದು ಕಾರ್ಯಕ್ರಮನ ಯಶಸ್ವಿಗೊಳಿಸೋಣ, ಈ ಕಾರ್ಯಕ್ರಮಕ್ಕೆ ಕೈ ಜೋಡಿಸೋಣ, ನಾವು ಕಾರ್ಯಕ್ರಮವನ್ನು ಯಶಸ್ವಿ ಮಾಡೋಣ. ಎಲ್ಲ ಊರಿಗೂ ತಲುಪ್ತಾ ಇದ್ದಾರೆ ಇವಾಗ ನಮ್ಮ ಮುಖಂಡರುಗಳು. ಅವರಿಗೆ ಒಂದು ಒಳ್ಳೆ ಅಭಿವೃದ್ಧಿ ಕಾರ್ಯಗಳು ನಡೀಲಿ, ಒಂದು ಒಳ್ಳೆಯ ವಿಶ್ವಾಸವನ್ನು ನಾವು ಅವರಿಗೆ ಕೈ ಜೋಡಿಸೋಣ ಅಂತ ಹೇಳ್ತೀನಿ. ಆದರೆ ನಮ್ಮ ಯುವಕ ಮಿತ್ರರನ್ನು ನಾವು ಯಾವತ್ತೂ ಕೈ ಬಿಡಬಾರ್ದು. ಮುಖಂಡರು ಬಂದಿದ್ದೀರಾ, ಬರೇ ನೀವೇ ದೊಡ್ಡ ದೊಡ್ಡ ವ್ಯಕ್ತಿಗಳೇ ಮುಂದಿರ್ತೀರಾ, ಆದರೆ ಯುವಕರನ್ನು ಬೆಳೆಸಬೇಕು. ಇಂಥ ಇದರಲ್ಲಿ ನಮ್ಮ ಸಮಾಜದಲ್ಲಿ ನಮ್ಮ ಯುವಕರುಗಳು ಮುಂದೆ ಬರಬೇಕು, ಮುಂದೆ ಅವ್ರನ್ನ ತರಬೇಕು ಅಂತ ಹೇಳಿ ನಾನು ಇಲ್ಲೊಂದು ಕೇಳ್ಕೊಂತೀನಿ. ಅದೇ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಮಹಿಳಾ ಸ್ತ್ರೀ ಶಕ್ತಿ ಸಂಘದವರು ಏನಿದ್ದಾರೋ ದಯವಿಟ್ಟು ಸ್ತ್ರೀ ಮಾತೆಯರು ಈ ಒಂದು ಕಾರ್ಯಕ್ರಮವನ್ನಕ್ಕೆ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತ ಈ ಮೂಲಕ ಕೇಳ್ಕೊಳ್ತೀನಿ. ಈ ಬಂದಿರತಕ್ಕಂಥರೆಲ್ಲರಿಗೂ ನಾನು ವಂದಿಸುತ್ತಾ ನನ್ನ ಮಾತನ್ನು ಮುಗಿಸಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.